Hi friends, ಎಲ್ರಿಗೂ ನಮಸ್ಕಾರ. ನಾನು ನಂದಿನಿ. ಇವತ್ತಿನ ಹೋಮ್ ರೆಮಿಡಿ ಏನು ಅಂತ ನಿಮಗೆ ತಮ್ನೇಲ್ ನೋಡೇ ಗೊತ್ತಾಗಿರುತ್ತೆ. ಎಲ್ಲ ಕಡೆ ವೈರಲ್ ಆಗಿರುವಂಥ ಫುಲ್ ಬಾಡಿ ವೈಟ್ನಿಂಗ್ ಬಾತ್ ಪೌಡರ್ನ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ವಿಡಿಯೋನ ತೆಲುಗು, ತಮಿಳು, ಮಲಯಾಳಿ, ಹಿಂದಿ ಒಂದು 3ರಿಂದ 4 ಭಾಷೆಗಳ ಚಾನಲ್ಗಳಲ್ಲಿ ಸರ್ಚ್ ಮಾಡಿ ಹೇಗಿದೆ ಅಂತ ರಿಸಲ್ಟ್ ಎಲ್ಲ ನೋಡಿದ ಮೇಲೆ, ಹಾಗೆ ನಾನು ಕೂಡ ಮಾಡಿ ಒಂದು 1/4 kgಯಷ್ಟು ಮಾಡಿ ನನಗೂ ಕೂಡ ಒಳ್ಳೆ ರಿಸಲ್ಟ್ ಬಂದಮೇಲೆ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ತುಂಬಾ ಒಳ್ಳೆ ರಿಸಲ್ಟ್ ಬಂದಿದೆ. ಹಾಗಾಗಿ ಈ ವಿಡಿಯೋ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನೆಲ್ಲ ಬೇಕಾಗುತ್ತೆ ಈ ಪೌಡರ್ ಮಾಡೋದಕ್ಕೆ ಅಂತ ಮೊದಲಿಗೆ ಇಲ್ಲಿ ನೋಡ್ಕೊಳ್ಳೋಣ. ಒಂದು ತಟ್ಟೆ ತೊಗೊಂಡಿದ್ದೀನಿ. ಒಂದು ತಟ್ಟೆಗೆ ನಾನು 3ರಿಂದ 4 ಕಿತ್ಳೆಹಣ್ಣು ಸಿಪ್ಪೆನ ತೊಳೆದು ಒಣಗಿಸಿ ಇಟ್ಕೊಂಡಿದ್ದೀನಿ ನೋಡಿ. ಹಾಗೆ ಒಂದು 20 ಗುಲಾಬಿ ಹೂವು. ಈ ಗುಲಾಬಿ ಹೂವು ಯಾವುದಂತ ಹೇಳಿದರೆ ಪನ್ನೀರ್ ಗುಲಾಬಿ. ಪನ್ನೀರ್ ಗುಲಾಬಿನ ನೀರಿನಲ್ಲಿ ತೊಳೆದು ನೆರಳಲ್ಲಿ ಒಣಗಿಸಿ ತೆಗೆದಿಟ್ಕೊಂಡಿದ್ದೀನಿ. ಪನ್ನೀರ್ ಗುಲಾಬಿನೇ ಹಾಕ್ಕೊಳ್ಬೇಕು. ಇದರಲ್ಲಿ ಸ್ಮೆಲ್ ಇರೋದೇ ಈ ಗುಲಾಬಿಯಿಂದ ನೋಡಿ. ಹಾಗೆ ಇಲ್ಲಿ ನೀಮ್ ಲೀವ್ಸ್ ಅಂದರೆ ಕಹಿ ಬೇವಿನ ಸೊಪ್ಪು. ಪಿಂಪಲ್ ಇರೋರಾದರೆ ಕಹಿ ಬೇವಿನ ಸೊಪ್ಪನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕು. ನನಗೆ ಪಿಂಪಲ್ ಏನಿಲ್ಲ, ಹಾಗಾಗಿ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಿಮಗೆ ತುಂಬಾ ಪಿಂಪಲ್ ಇದೆ, ಅಲರ್ಜಿ ಇದೆ ಅನ್ನೋರು ಒಂದು 2 ಇಡಿಯಷ್ಟು ಹಾಕ್ಕೊಳ್ಬೋದು. ಹಾಗೆ ಇಲ್ಲಿ ಬಜೆ 2 ಇಂಚಿನಷ್ಟು ಬಜೆ ಎಲಡಿಕೆ ಜೊತೆ ಹಾಕ್ಕೊಳ್ತಾರೆ, ಮಕ್ಕಳಿಗೆ ಕಫಕ್ಕೆಲ್ಲ ಯೂಸ್ ಮಾಡ್ತಾರಲ್ಲ ಅದು. ಹಾಗೆ ಇಲ್ಲಿ ಒಂದು 5ರಿಂದ 6 ಅರಿಶಿನ ಕೊಂಬು, ಒಳ್ಳೆ ಕ್ವಾಲಿಟಿದಾಗಿರಲಿ ನೋಡಿಬಿಟ್ಟು ತಗೊಳ್ಳಿ. ಇದನ್ನು ಮಾಡೋದಕ್ಕೆ ಏನೆಲ್ಲ ಬೇಕಾಗುತ್ತೆ ಅಂದ್ಬಿಟ್ಟು ಇನ್ನೊಂದು ಸರಿ ನೀಟಾಗಿ ನೋಡ್ಕೊಳ್ಳಿ, ಹತ್ರದಿಂದ ತೋರಿಸ್ತೀನಿ. ಗುಲಾಬಿ ದಳ, ಕಿತ್ಳೆಹಣ್ಣು ಸಿಪ್ಪೆ, ಅರಿಶಿನ ಕೊಂಬು, ಬಜೆ ಮತ್ತು ಸ್ವಲ್ಪ ಕಹಿ ಬೇವಿನ ಸೊಪ್ಪು. ಹಾಗೆ ಇಲ್ಲಿ ನೋಡಿ 1 ಗ್ಲಾಸಷ್ಟು ಮೊಸರು ದಾಲು, ಮೈಸೂರು ಬೇಳೆ ಅಂತಾರಲ್ಲ ಅದು. ಮತ್ತು ಅದೇ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ಹೆಸ್ರು ಕಾಳು. ಯಾವ ಗ್ಲಾಸ್ ಅಳತೆನಲ್ಲಿ ತಗೊಳ್ತೀರಾ ಅದೇ ಅಳತೆನಲ್ಲಿ ನೀವು ತಗೊಳ್ಬೇಕು. ನೋಡಿ, ನಾನು ಇದೇ ಗ್ಲಾಸಲ್ಲಿ ತೊಗೊಳ್ತಾ ಇದ್ದೀನಿ. ಇದೇ ಗ್ಲಾಸಲ್ಲಿ ಅರ್ಧ ಗ್ಲಾಸು ಹೆಸ್ರು ಕಾಳು, 1 ಗ್ಲಾಸು ಮೈಸೂರು ಬೇಳೆ ಅಥವಾ ಮೊಸರು ದಾಲು, ಅದೇ ಗ್ಲಾಸಲ್ಲಿ ಮತ್ತೆ 1 ಗ್ಲಾಸು ಕಡಲೆಬೇಳೆ. ಆದಷ್ಟು ನಾವು ತೊಗೊಳ್ಳುವಂಥ ಐಟಮ್ಸು ಒಳ್ಳೆ ಕ್ವಾಲಿಟಿದಾಗಿದ್ದರೆ ಒಳ್ಳೆಯದು. ಹಾಗೆ ಇಲ್ಲಿ ಅದೇ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ಅಕ್ಕಿ. ನೀವು ಮನೆಯಲ್ಲಿ ಯಾವ ಅಕ್ಕಿ ಯೂಸ್ ಮಾಡ್ತೀರಾ ಅದೇ ಅಕ್ಕಿ ತಗೊಳ್ಳಿ. ನಾನಿಲ್ಲಿ ಸೋನಾ ಮಸೂರಿ ರೈಸ್ ಇತ್ತು, ಅದೇ ರೈಸ್ನ ತೊಗೊಂಡಿದ್ದೀನಿ ಅರ್ಧ ಗ್ಲಾಸಷ್ಟು. ಈ ರೆಮಿಡಿ ಮಾಡ್ಕೊಳ್ಳೋದಕ್ಕೆ ಎಲ್ಲದನ್ನು ಅಳತೆ ಪ್ರಕಾರನೇ ತೊಗೊಳ್ಬೇಕು. ನಾನು ಅರ್ಧ ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, 1 ಗ್ಲಾಸು ಕಡಲೆಬೇಳೆ, ಹಾಗೆ ಅರ್ಧ ಗ್ಲಾಸು ಹೆಸ್ರು ಕಾಳು, 1 ಗ್ಲಾಸು ಮೈಸೂರು ಬೇಳೆ. ನೋಡಿ, ಈ ಬೇಳೆಗೆ ಮೈಸೂರು ಬೇಳೆ ಅಂತಲೂ ಹೇಳ್ತಾರೆ, ಮೊಸರು ದಾಲು ಅಂತಲೂ ಹೇಳ್ತಾರೆ. ಈ ಬೇಳೆ ನಮ್ಮ ಸ್ಕಿನ್ನ ಬ್ರೈಟ್ನಿಂಗ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ನಮ್ಮ ಸ್ಕಿನ್ನು ಆಯ್ಲಿ ಸ್ಕಿನ್ನು, ಪಿಂಪಲ್ಸ್ ಜಾಸ್ತಿ ಇದೆ ಅಂತಂದರೆ ಪಿಂಪಲ್ಸ್ನ ಕಡಿಮೆ ಮಾಡೋಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿ, ಏನೆಲ್ಲ ತಗೊಂಡಿದ್ದೀನಿ ಅಂದ್ಬಿಟ್ಟು ಹತ್ರದಿಂದ ಒಂದು ಸರಿ ತೋರಿಸ್ತೀನಿ.
ಇದೆಲ್ಲ ಐಟಮ್ ಹಾಕ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಲೇಬೇಕು. ಇದೆಲ್ಲವನ್ನು ಈಗ ಒಂದು ಬೌಲ್ ತಗೊಂಡು ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಾವು ಹಾಕಿರುವಂಥ ಐಟಮ್ಸ್ ಎಲ್ಲ ನಮ್ಮ ಸ್ಕಿನ್ನ ಬ್ರೈಟ್ನಿಂಗ್ ಮಾಡೋದಕ್ಕೆ ತುಂಬಾ ಸಪೋರ್ಟ್ ಮಾಡುತ್ತೆ. ಇದನ್ನು ನಾವಂತಲೇ ಅಲ್ಲ, ಮಕ್ಕಳಿಗೂ ಕೂಡ ಯೂಸ್ ಮಾಡ್ಬೋದು. 4 ವರ್ಷ ಮೇಲ್ಪಟ್ಟಂಥ ಮಕ್ಕಳಿಗೂ ಕೂಡ ಯೂಸ್ ಮಾಡ್ಬೋದು. ತುಂಬಾ ಬ್ರೈಟ್ನಿಂಗ್ ಬರುತ್ತೆ. ತುಂಬ ಜನ ನನ್ನ ಮಗಳು ಸ್ವಲ್ಪ ಕಲರ್ ಡಿಮ್ ಇದ್ದಾಳೆ, ಏನು ಮಾಡೋದು, ಏನು ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ, ಮಕ್ಕಳಿಗೂ ಯೂಸ್ ಮಾಡ್ಬೋದಂತ ಎಲ್ಲ ತುಂಬ ಜನ ಕ್ವಶನ್ಸ್ ಕೇಳ್ತಾ ಇರ್ತಾರೆ. ಅಂಥವರಿಗೆಲ್ಲ ನಾನು ಹೇಳೋದೇನೆಂದರೆ, ಮಕ್ಕಳಿಗೂ ಕೂಡ ಯೂಸ್ ಮಾಡಿ, ಯಾವುದೇ ರೀತಿ ತೊಂದರೆ ಇಲ್ಲ. ಮಕ್ಕಳಿಗಾದರೆ ಸ್ನಾನ ಮಾಡೋಕ್ಕೂ ಅರ್ಧ ಗಂಟೆ ಮುಂಚಿತವಾಗಿ ಸೋಪೇನು ಯೂಸ್ ಮಾಡೋದು ಬೇಡ. ಬರೀ ನೀರಿನಿಂದ ಮೈಯೆಲ್ಲ ನೆನೆಸ್ಕೊಂಡು, ಮನೆಯಲ್ಲಿ ಹಾಲಿದ್ದರೆ ಹಾಲು ಮಿಕ್ಸ್ ಮಾಡಿಬಿಟ್ಟು, ಇಲ್ಲ ಅಂದರೆ ನೀರಲ್ಲಾದರೂ ಮಿಕ್ಸ್ ಮಾಡಿ ಫುಲ್ ಮೈಗೆಲ್ಲ ಹಚ್ಬಿಟ್ಟು ಅರ್ಧ ಗಂಟೆ ಆದಮೇಲೆ ಸೋಪೇನು ಯೂಸ್ ಮಾಡೋದು ಬೇಡ. ಅದನ್ನೇ ನೆನೆಸಿ ಅದರಿಂದನೇ ಮೈನ ಉಜ್ಜಿ ಸ್ನಾನ ಮಾಡಿಸೋದ್ರಿಂದ ಮಕ್ಕಳಿಗಂತೂ ತುಂಬಾ ಬೇಗ ರಿಸಲ್ಟ್ ಬರುತ್ತೆ. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ. ನಿಮ್ಮ ಕಣ್ಮುಂದೆನೇ ನಾನೇನೆಲ್ಲ ಹಾಕಿದ್ದೀನಿ ಅಂದ್ಬಿಟ್ಟು ನೀವೇ ನೋಡಿದ್ದೀರಾ. ಎಲ್ಲ ವಸ್ತುಗಳು ನ್ಯಾಚುರಲಾಗಿ ಇರುವಂಥದ್ದೇ. ಅದರಲ್ಲೂ ಎಲ್ಲರಿಗೂ ಗೊತ್ತೇ ಇರುತ್ತೆ, ಮಕ್ಕಳಿಗೆಲ್ಲ ಕಡಲೆ ಹಿಟ್ಟು, ಹೆಸರು ಕಾಳಿನ ಹಿಟ್ಟಿನಿಂದ ಸ್ನಾನ ಮಾಡಿಸ್ತಾಯಿದ್ರು. ಇತ್ತೀಚೆಗೆಲ್ಲ ಕಾಸ್ಟ್ಲಿ ಸೋಪೆಲ್ಲ ಯೂಸ್ ಮಾಡಿ ಮಕ್ಕಳನ್ನ ವೈಟ್ ಮಾಡಬೇಕು ಅಂತ ಟ್ರೈ ಮಾಡ್ತಾರೆ. ಏನೋ ಇರೋಂಥವ್ರು ಮಾಡ್ತಾರೆ, ಇಲ್ದಂಥವ್ರು ನೋಡಿ ಮನೆಯಲ್ಲೇ ಈ ರೀತಿ ಮಾಡ್ಕೊಳ್ಬೋದು. ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ಹಾಗೆ ಮಕ್ಕಳಿಗೆ ಏನಾದರೂ ಅಲರ್ಜಿ ಏನಾದರೂ ಆಗಿದರೆ ಕಹಿ ಬೇವಿನ ಸೊಪ್ಪನ್ನ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಮಾಡ್ಕೊಳ್ಳೋದ್ರಿಂದ ಮಕ್ಕಳಿಗೆ ಯಾವುದೇ ರೀತಿಯ ಅಲರ್ಜಿ, ಬೇಸಿಗೆಯಲ್ಲಿ ಬರುವಂಥ ಗುಳ್ಳೆಗಳು ಕೂಡ ಕಡಿಮೆ ಆಗುತ್ತೆ. ಬೇಸಿಗೆಯಲ್ಲಿ ಮಕ್ಕಳಿಗೆ ತುಂಬಾ ಸ್ವೆಟ್ಟಾಗಿ ಹಣೆ ಮೇಲೆ, ಕಂಕಳ ಸಂಧಿ, ಹೊಟ್ಟೆ ಮೇಲೆ ಎಲ್ಲ ಗುಳ್ಳೆ, ಚಿಕ್ಕ ಚಿಕ್ಕ ಗುಳ್ಳೆಗಳು ಇದ್ದರೂ ಕೂಡ ಇದನ್ನ ಹಾಕೋದ್ರಿಂದ ಕಡಿಮೆ ಆಗುತ್ತೆ. ಮಕ್ಳಿಗೆ ಯೂಸ್ ಮಾಡಿದ್ರೆ ಬೇಕಂದರೆ ನೀವು ಇದನ್ನ ಸ್ಕಿಪ್ ಮಾಡ್ಬೋದು. ಕಿತ್ತಳೆ ಹಣ್ಣು ಸಿಪ್ಪೆ ಹಾಕಿದ್ವಲ್ಲ, ಅದನ್ನ ಸ್ಕಿಪ್ ಮಾಡಿ ಬರೀ ನಾನು ಏನೆಲ್ಲ ಐಟಮ್ಸ್ ಹಾಕಿದ್ನೋ ಅದನ್ನ ಹಾಕಿ ಮಾಡೋದ್ರಿಂದ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮಕ್ಕಳಿಗೆ ಅಂತಲೇ ಎಲ್ಲ, ದೊಡ್ಡೋರು ಚಿಕ್ಕೋರು ಎಲ್ಲರೂ ಯೂಸ್ ಮಾಡ್ಬೋದು, ಜೆಂಟ್ಸು ಕೂಡ ಯೂಸ್ ಮಾಡ್ಬೋದು. ಇದನ್ನು ಯಾವ ರೀತಿ ಯೂಸ್ ಮಾಡೋದಂತ ತೋರಿಸ್ಕೊಡ್ತೀನಿ. ಈ ಪೌಡರ್ನ ಬರೀ ಬಾಡಿ ವೈಟ್ನಿಂಗಿಗೆ ಅಲ್ದೇ ಫೇಸ್ ಪ್ಯಾಕ್ ಆಗಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಒಂದ್ಸರಿ ಯೂಸ್ ಮಾಡೋದ್ರಲ್ಲೇ ಹೇಳ್ತೀರಾ ಎಷ್ಟು ಚೆನ್ನಾಗಿದೆ ಈ ರೆಮಿಡಿ ಅಂದ್ಬಿಟ್ಟು. ಪ್ಯಾಕ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂದ್ಬಿಟ್ಟು ನೋಡ್ಕೊಳ್ಳೋಣ. ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಈ ಪೌಡರ್ನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಹಸಿ ಹಾಲನ್ನ ತೊಗೊಂಡಿದ್ದೀನಿ. ಆದಷ್ಟು ಹಸಿ ಹಾಲನ್ನೇ ಹಾಕಿ ಮಾಡಬೇಕು. ಇಲ್ಲಾಂದರೆ ನಿಮ್ಮ ಹತ್ರ ರೋಸ್ ವಾಟರ್ ಇದ್ದರೆ ರೋಸ್ ವಾಟರ್ ಹಾಕಿ ಮಾಡ್ಕೊಳ್ಳಿ, ಇಲ್ಲ ಮೊಸರಾದರೂ ಹಾಕ್ಕೊಳ್ಬೋದು. ಏನೂ ಇಲ್ಲ ಅಂದರೆ ನೀರಿನಲ್ಲೇ ಮಾಡ್ಕೊಳ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಹಾಲು ಹಾಕಿದರೆ ಸ್ವಲ್ಪ ಇನ್ನಷ್ಟು ಗ್ಲೋ ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ ಹೇಳೋದು. ಈ ಪೌಡರ್ನ ತುಂಬ ಜನ ಮನೆಯಲ್ಲೇ ಮಾಡಿಬಿಟ್ಟು ಸೇಲು ಕೂಡ ಮಾಡ್ತಾಯಿದ್ದಾರೆ. ನನ್ನ ಪ್ರಕಾರ ನೀವು ಆದಷ್ಟು ಮನೆಯಲ್ಲೇ ಮಾಡ್ಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳಿ. ನೀವು ಒಂದ್ಸರಿ ಮಾಡಿಟ್ಕೊಂಡ್ರೆ 2ರಿಂದ 3 ತಿಂಗಳು ಬರುತ್ತೆ. ನಾನು ಇವತ್ತು ಮಾಡಿರುವಂಥ ಪೌಡರು ನನ್ನ ಮಗಳಿಗೆ, ನನ್ನ ತಂಗಿಗೆ, ನನಗೆ ಕೂಡ ಆಗುತ್ತೆ. ನಾನು 1 kg ಅಷ್ಟು ಇಲ್ಲಿ ಮಾಡ್ಕೊಂಡಿದ್ದೀನಿ. ಫಸ್ಟ್ 200 ಗ್ರಾಮ್ ಮಾಡ್ಕೊಂಡಿದ್ದೆ. ರಿಸಲ್ಟ್ ಬಂದಮೇಲೆ ನನಗೆ ತುಂಬಾ ಇಷ್ಟ ಆಯಿತು. ಹಾಗಾಗಿ ಈ ಸರಿ ನಾನು 1 kg ಮಾಡ್ಕೊಂಡಿದ್ದೀನಿ. ಫಸ್ಟು ವಿಡಿಯೋ ಏನು ಮಾಡಿ ಹಾಕ್ಕೊಂಡಿರಲಿಲ್ಲ.
ರಿಸಲ್ಟ್ ಬರ್ದೇ ನಾವು ಹೇಗೆ ತೋರಿಸೋದು? ಸುಮ್ಮನೆ ನಾವು ಯಾರೋ ತೋರಿಸ್ತಾರೆ, ಅವರು ವ್ಯೂಸಿಗೋಸ್ಕರ ಮಾಡಿದರೋ ಅಥವಾ ಏನು ಎಂತು ಅಂತ ಗೊತ್ತಿಲ್ಲದೇ ಮಾಡೋದು ಹೇಗೆ ಅಂದ್ಬಿಟ್ಟು ನಾನು ರಿಸಲ್ಟ್ ಬರೋ ತನಕ ಯಾವುದೇ ರೀತಿ ವಿಡಿಯೋ ಮಾಡಿರಲಿಲ್ಲ. ನನಗೆ ರಿಸಲ್ಟ್ ಬಂದ ಆದಮೇಲೆ ನಾನು ನಿಮಗೆ ಇವತ್ತು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಒಳ್ಳೆ ರಿಸಲ್ಟ್ ಬಂದಿದೆ. ತುಂಬ ಜನ ಮನೆಯಲ್ಲೇ ಮಾಡಿ ಸೇಲು ಕೂಡ ಮಾಡ್ತಾಯಿದ್ದಾರೆ.
ನೀವು ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು. ನಾನು ಯಾವುದೇ ರೀತಿ ಮುಚ್ಚುಮರೆ ಇಲ್ದೇ
ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ, ನಾನು ಆಮೇಲೆ ಹೇಳ್ತೀನಿ ಅಂತ ಯಾವುದೇ ರೀತಿ ಸೀಕ್ರೆಟಾಗಿ ಹೇಳಿಲ್ಲ, ಇಟ್ಟಿಲ್ಲ. ಬನ್ನಿ ಈ ಪ್ಯಾಕ್ನ ಯಾವ ರೀತಿ ಅಪ್ಲೈ ಮಾಡೋದಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಮುಖನ ತಣ್ಣೀರಿನಿಂದ ನೀಟಾಗಿ ಮುಖ ತೊಳ್ಕೊಂಡು ಬಂದಿದ್ದೀನಿ. ನೀವು ಇದೇ ಹಿಟ್ಟಿನ ಯೂಸ್ ಮಾಡಿ ಮುಖ ತೊಳ್ಕೊಬೋದು. ನಾನು ಇದೇ ಹಿಟ್ಟನ್ನ ಯೂಸ್ ಮಾಡಿ ಮುಖ ತೊಳ್ಕೊಂಡಿದ್ದೀನಿ. ಇವಾಗ ಯಾವ ರೀತಿ ಅಪ್ಲೈ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಹಾಲಿನಿಂದ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ತಿಕ್ಕಾಗುತ್ತೆ, ಸ್ವಲ್ಪ ತೆಳ್ಳಗೆ ಮಿಕ್ಸ್ ಮಾಡ್ಕೊಂಡು ಒಂದು 10 ನಿಮಿಷ ಇಟ್ಟರೆ ತಿಕ್ಕಾಗುತ್ತೆ, ಯಾಕಂದರೆ ಕಾಳಿಂದಲ್ವಾ.
ಸ್ವಲ್ಪ ಹೊತ್ತಾದಮೇಲೆ ಹರಳ್ಕೊಂಡಂಗಾಗುತ್ತೆ. ನೋಡಿ, ಚೆನ್ನಾಗಿ ಇವಾಗ ಮಿಕ್ಸ್ ಆಗಿದೆ. ಇವಾಗ ನೀವು ಕೈಯಿಂದನಾದರೂ ಮಿಕ್ಸ್ ಮಾಡಿ ಹಾಕ್ಕೊಳ್ಬೋದು, ಇಲ್ಲ ಒಂದು ಬ್ರಷ್ ಇದ್ದರೆ ಬ್ರಷಲ್ಲಾದರೂ ಹಾಕ್ಕೊಳ್ಬೋದು. ನಾನು ಬ್ರಷ್ ಇದ್ದರೂ ಕೂಡ ಕೈಯಲ್ಲೇ ಅಪ್ಲೈ ಮಾಡ್ತಾಯಿದ್ದೀನಿ. ಕೈಯಲ್ಲಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ನಮಗೆ ಎಲ್ಲ ಕಡೆ ಆರಾಮಾಗಿ ಅಪ್ಲೈ ಮಾಡ್ಕೊಬೋದು. ನನಗೆ ಕೈನೇ ಕಂಫರ್ಟಬಲ್ ಅನಿಸುತ್ತೆ. ನಿಮಗೆ ಯಾವುದ್ರಲ್ಲಿ ಕಂಫರ್ಟಬಲ್ ಇದೆ ಅದರಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ಇದನ್ನು ಅಪ್ಲೈ ಮಾಡಿ ನೀವು ಒಂದೇ ದಿವಸದಲ್ಲಿ ರಿಸಲ್ಟ್ನ ನೋಡ್ಬೋದು. ರಿಸಲ್ಟ್ ಬೇರೆ, ವ್ಯತ್ಯಾಸ ಬೇರೆ. ಒಂದೇ ದಿನದಲ್ಲಿ ವ್ಯತ್ಯಾಸ ನೋಡ್ಬೋದು, ನಮ್ಮ ಸ್ಕಿನ್ನು ಫಸ್ಟ್ ಹೇಗಿತ್ತು ಈಗ ಹೇಗಿತ್ತು ಅಂದ್ಬಿಟ್ಟು. ಹಾಗೆ ನಿಮಗೆ ಒಳ್ಳೆ ರಿಸಲ್ಟ್ ಬೇಕಂದರೆ ಅಟ್ಲೀಸ್ಟ್ ನೀವು ಒಂದು ತಿಂಗಳಾದರೂ ಯೂಸ್ ಮಾಡಿ ನೋಡಿ. ಒಳ್ಳೆ ರಿಸಲ್ಟ್ ಅಂದರೆ ಎಷ್ಟು ಚೆನ್ನಾಗಿ ಅನ್ಸುತ್ತೆ ಅಂದರೆ ನೀವೇ ಹೇಳ್ತೀರಾ, ಮತ್ತೆ ಮತ್ತೆ ಮಾಡ್ಕೊಳ್ತೀರಾ, ಸೋಪು ಕೂಡ ಯೂಸ್ ಮಾಡೋದನ್ನ ಬಿಡ್ತೀರಾ.
ಈ ಪೌಡರ್ನ ನಾವು ಸ್ನಾನ ಮಾಡೋಕ್ಕೂ ಅರ್ಧ ಗಂಟೆ ಮುಂಚೆ ಅಪ್ಲೈ ಮಾಡಿ
ಸ್ವಲ್ಪ ಡ್ರೈ ಆದಮೇಲೆ ನೀಟಾಗಿ ಮಸಾಜ್ ಮಾಡ್ತಾ ಮಾಡ್ತಾ ನೀಟಾಗಿ ತೊಳ್ಕೊಳ್ಬೇಕು. ಯಾವುದೇ ರೀತಿ ಹಳೆ ಕೊಳೆಗಳು ಮೈಯಲ್ಲಿ ಅಂಟ್ಕೊಂಡಿದ್ರೂ ಕೂಡ ಕೊಳೆಗಳ ಸಮೇತ ಕ್ಲಿಯರಾಗಿ ನಮಗೆ ಒಂದು ಒಳ್ಳೆ ಬ್ರೈಟಾದ ಸ್ಕಿನ್ನ ನಾವು ನೋಡ್ಬೋದು. ತುಂಬ ಜನ ಮತ್ತೆ ಕ್ವಶನ್ ಕೇಳ್ತೀರಾ, ಇದನ್ನ ಅಪ್ಲೈ ಮಾಡಿದರೆ ಸೋಪ್ ಯೂಸ್ ಮಾಡಬಾರ್ದಾ ಅಂತ. ಸೋಪ್ ಏನು ಬೇಡ, ಇದನ್ನ ಅಪ್ಲೈ ಮಾಡಿದರೆ ನೀವು ಇದರಿಂದನೇ ನೀಟಾಗಿ ಮಸಾಜ್ ಮಾಡ್ತಾ ಮಾಡ್ತಾ ನೀಟಾಗಿ ತೊಳ್ಕೊಳೋದ್ರಿಂದ ಎಷ್ಟು ನೀಟಾಗಿ ಆಗುತ್ತೆ ಅಂದರೆ ನಾನು ಹೇಳೋದು ಬೇಡ, ನೀವು ಒಂದ್ಸರಿ ಮಾಡಿ ನೋಡಿ.
ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀವಿ, ನಮಗೆ ಇದ್ರ ಬಗ್ಗೆ ಡೌಟ್ ಇದೆ ಅನ್ನೋರು ಬೇಕಂದರೆ ನೀವು ಒಂದು 100 ಗ್ರಾಮ್ ಅಷ್ಟು ಎಲ್ಲ ಸೇರಿ ಒಂದು 2 ಗ್ಲಾಸಷ್ಟು ಮಾಡ್ಕೊಳ್ಳಿ. ನಿಮಗೆ ಚೆನ್ನಾಗಿ ವರ್ಕ್ ಆಯಿತು ಅನಿಸಿದರೆ ನೀವು ಬೇಕಾದರೆ ಒಂದು ಅರ್ಧ kg 1 kg ಮಾಡಿಟ್ಕೊಂಡ್ರೆ ಒಂದು 3 ತಿಂಗಳವರೆಗೂ ಯೂಸ್ ಮಾಡ್ಕೊಳ್ಬೋದು. ಈ ಪೌಡರ್ನ ಪ್ಯಾಚ್ ಟೆಸ್ಟು ಕೂಡ ಮಾಡ್ಕೊಳ್ಳೋದು ಬೇಡ, ಅಷ್ಟು ಚೆನ್ನಾಗಿದೆ. ಯಾವುದೇ ರೀತಿ ಕೆಮಿಕಲ್ ಇಲ್ಲದೆ ಇರೋ ನ್ಯಾಚುರಲ್ ಆಗಿರುವಂಥ ಪೌಡರು. ನೀವೇ ನೋಡಿದ್ದೀರ, ನಿಮ್ಮ ಕಣ್ಣೆದುರಿನಲ್ಲೇ ತೋರಿಸ್ತೀನಿ. ಆ ಸೀಕ್ರೆಟು ಈ ಸೀಕ್ರೆಟು ಅದು ಇದು ಅಂತ ಮುಚ್ಚುಮರೆ ಇಲ್ದಂಗೆ ಓಪನ್ ಆಗಿ ತೋರಿಸಿದ್ದೀನಿ. ನೋಡಿ, ನೀಟಾಗಿ ಈ ಥರ ಅಪ್ಲೈ ಮಾಡ್ಕೊಳ್ಳಿ. ಇದನ್ನು ಫುಲ್ಲು ನೋಡಿ ಈ ಥರ ಮೈಗೆ ಹಚ್ಕೊಂಡು ಮಸಾಜ್ ಮಾಡ್ತಾ ಮಾಡ್ತಾ ಸ್ನಾನ ಮಾಡಿ. ನೀವು ನಿಮಗೆ ಅಂತ ಟೈಮ್ ಬೇಕು, ನಾವು ವೈಟ್ ಆಗಬೇಕು ಅಂದರೆ ನೀವು ಅರ್ಧ ಗಂಟೆನಾದರೂ ಒಂದು ಸ್ನಾನಕ್ಕಂತ ಟೈಮ್ ಇಟ್ಕೊಳ್ಳಿ. 10 ನಿಮಿಷದಲ್ಲಿ ಸ್ನಾನ ಮಾಡೋರು ಒಂದು ಅರ್ಧ ಗಂಟೆ ಟೈಮ್ ಇಟ್ಕೊಳ್ಳಿ. ನೋಡಿ, ಇವಾಗ ನಾನು ಹಚ್ಚಿ ಅರ್ಧ ಗಂಟೆ ಬಿಡ್ತೀನಿ. ಇವಾಗ ನಾನು ರೆಡಿ ಮಾಡಿ ಇಟ್ಕೊಂಡಿರೋ ಪೌಡರ್ನ ನೀಟಾಗಿ ಜರಡಿ ಮಾಡ್ಕೊಳ್ತೀನಿ.
ಮಿಲ್ಲಿಗೆ ಹಾಕ್ಸ್ಕೊಂಡು ಬಂದರೆ ಏನು ಜರಡಿ ಮಾಡೋದು ಬೇಡ, ಅವರು ನಯಸಾಗೆ ಮಾಡಿ ಕೊಟ್ಟಿರ್ತಾರೆ. ನಾವು ಮಿಕ್ಸಿನಲ್ಲಿ ಮಾಡಿರೋದ್ರಿಂದ ಸ್ವಲ್ಪ ಜರಡಿ ಮಾಡ್ಕೊಳ್ಬೇಕಾಗುತ್ತೆ, ಯಾಕಂದರೆ ಕಾಳುಗಳು, ಅರಿಶಿಣ ಕೊಂಬು ಎಲ್ಲ ಹಾಕಿರ್ತೀವಲ್ಲ, ಏನಾದರೂ ಉಳ್ದಿರುತ್ತೆ ಅಂದ್ಬಿಟ್ಟು ನೋಡಿ, ಏನು ಉಳ್ದಿಲ್ಲ. ಆದಷ್ಟು ಸಣ್ಣಗೆ ಮಾಡ್ಕೊಳ್ಳಿ. ತುಂಬ ಸಣ್ಣ ನಯಸ್ಸಾಗೂ ಬೇಡ, ತುಂಬ ತರಿ ತರಿಯಾಗೂ ಬೇಡ. ಒಂದು ಉಪ್ಪಿಟ್ಟಿನ ರವೆ ಮಾಡ್ತೀವಲ್ಲ, ಬನ್ಸಿ ರವೆ ಇಲ್ಲ, ಸಣ್ಣ ರವೆ ಇರುತ್ತಲ್ಲ, ಆ ರೇಂಜಲ್ಲಿದ್ದರೆ ಸಾಕಾಗುತ್ತೆ. ಇದನ್ನು ಸ್ಕ್ರಬ್ಬರ್ ಆಗಿ ಕೂಡ ಯೂಸ್ ಮಾಡ್ಬೋದು. ನಾವೀಗ ಪೌಡರ್ನ ತೆಗೆದಿಡ್ತಾ ಇದ್ವಲ್ಲ, ಇದರಲ್ಲಿ ಸಿಗುವಂಥ ಕೊನೆಯಲ್ಲಿ ತರಿ ತರಿನ ಸ್ಕ್ರಬ್ಬರ್ ಆಗಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಇದರಿಂದ ಯಾವುದೇ ರೀತಿ ವೇಸ್ಟ್ ಆಗಲ್ಲ. ನೋಡಿ, ಇವಾಗ ಒಂದು ಒಳ್ಳೆ ನಯಸಾದಂಥ ಪೌಡ್ರು ರೆಡಿಯಾಗಿದೆ. ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು ಲೈಟ್ ಬೆಳಕಿಗೆ ಕಾಣಿಸ್ತಾ ಇಲ್ಲ, ಡೈರೆಕ್ಟಾಗಿ ಇಲ್ಲಿ ಬಿಸಿಲು ಬೀಳ್ತಾ ಇದೆ, ಹಂಗಾಗಿ ಕಿಟಕಿಯಿಂದ. ನೋಡಿ, ಇವಾಗ ನಾನು ಒಂದು
ಏರ್ ಟೈಟ್ ಕ್ಯಾಪು ಟೈಟಾಗಿರಬೇಕು, ಗಾಳಿ ಆಡಬಾರ್ದು ಅಂಥ ಡಬ್ಬಕ್ಕೆ ತುಂಬಿಟ್ಕೊಳ್ತಿದ್ದೀನಿ. ನೀವು ಯೂಸ್ ಮಾಡುವಾಗ ಇದನ್ನ ಒಂದು ಸ್ಪೂನ್ ಹಾಕಿಟ್ಕೊಳ್ಳಿ, ಡೈರೆಕ್ಟಾಗಿ ಕೈಯಿಂದ ತಗೊಳ್ಬೇಡಿ. ಚಂಡಿ ಆದರೆ ಮುಗ್ಗಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ಸ್ಪೂನ್ ಹಾಕಿಟ್ಕೊಂಡ್ರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಪೌಡರ್ನ ತಗೊಂಡು
ಮತ್ತೆ ಅದೇ ರೀತಿ ಟೈಟಾಗಿ ಕ್ಯಾಪ್ ಹಾಕಿ ಬಳಸೋದ್ರಿಂದ ಒಂದು 3 ತಿಂಗಳಾದರೂ ನೀಟಾಗಿ ಯೂಸ್ ಮಾಡ್ಬೋದು. ಯಾವುದೇ ರೀತಿ
ಕೆಡಲ್ಲ, ಹುಳ ಆಗಲ್ಲ. ಯಾಕೆ ಅಂದರೆ ನಾವು ಇದಕ್ಕೆ ಕಹಿ ಬೇವನ್ನ ಸೇರಿಸಿರ್ತೀವಲ್ಲ, ಕಹಿಗೋಸ್ಕರ ಯಾವುದೇ ರೀತಿ ಹುಳ ಬರಲ್ಲ. ನಾವು ನೀರು ಹಾಕಿದರೆ ಮಾತ್ರ ಇದು ಹಾಳಾಗುತ್ತೆ. ಹಾಗಾಗಿ ಇದನ್ನು ಜೋಪಾನಾಗಿ ಒಂದು 3 ತಿಂಗಳು ಇಟ್ಟು ಯೂಸ್ ಮಾಡ್ಬೋದು.
ನಾನು ಇದಕ್ಕೆ ಬಳಸಿರುವಂಥ ಪ್ರತಿಯೊಂದು ವಸ್ತುಗಳು ಬ್ರೈಟ್ನಿಂಗ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನಾನೀಗ ನೋಡಿ ಅರ್ಧ ಗಂಟೆ ಬಿಟ್ಟು ಮುಖನ ತೊಳ್ಕೊಂಡು ಬಂದಿದ್ದೀನಿ. ನಾನು ಇದನ್ನ ಸ್ನಾನಕ್ಕೂ ಕೂಡ ಬಳಸ್ತೀನಿ. ಎಷ್ಟು ಡಿಫ್ರೆನ್ಸ್ ಆಗಿದೆ ಅಂದ್ಬಿಟ್ಟು.
ಮೊದಲು ನಿಮಗೆ ಮುಖ ತೊಳೆದು ಅಪ್ಲೈ ಮಾಡುವಾಗ ಹೇಗಿತ್ತು, ಇವಾಗ ಅಪ್ಲೈ ಮಾಡಿ ಅರ್ಧ ಗಂಟೆ ಬಿಟ್ಟು ಮುಖ ತೊಳೆದ ಮೇಲೆ ಹೇಗಿದೆ ಅಂದ್ಬಿಟ್ಟು ನೀವೇ ನೋಡಿ ವ್ಯತ್ಯಾಸ ಏನಿದೆ ಅಂತ. ಒಂದೇ ಸರಿ ಯೂಸಲ್ಲಿ ನಿಮಗೆ ಗೊತ್ತಾಗುತ್ತೆ, ತುಂಬಾ ವ್ಯತ್ಯಾಸ ಕಾಣಿಸುತ್ತೆ. ತುಂಬ ಚೆನ್ನಾಗೂ ಕೂಡ ವರ್ಕ್ ಆಗಿದೆ. ಇದನ್ನ ಚೆನ್ನಾಗಿ ವಾಶ್ ಮಾಡಿ ಎಲ್ಲ ಆದಮೇಲೆ ಒಂದು
ಮಾಯ್ಶ್ಚರೈಸರು ಅಥವಾ ನಾನೊಂದು ನೈಟ್ ಕ್ರೀಮ್ ತೋರಿಸಿದ್ದೀನಿ ನೋಡಿ, ವಿಡಿಯೋ ನೋಡಿಲ್ಲ ಅಂದರೂ ಆ ವಿಡಿಯೋನೂ ಕೂಡ ನೋಡಿ. ಆ ಕ್ರೀಮ್ನ ಅಪ್ಲೈ ಮಾಡೋದ್ರಿಂದ ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ, ತುಂಬ ಸಾಫ್ಟಾಗಿ
ಮತ್ತು ಸ್ಮೂತ್ ಆಗುತ್ತೆ. ನಮ್ಮ ಮುಖದಲ್ಲಿ ಆಗಿರುವಂಥ ಪಿಂಪಲ್ಸು, ಹಳೆ ಕಲೆಗಳು, ಗಾಯಗಳು ಯಾವುದೇ ರೀತಿ ಬಾಡಿಗೆಲ್ಲ ಅಪ್ಲೈ ಮಾಡೋದ್ರಿಂದ ಯಾವುದೇ ರೀತಿ ಹಳೆ ಕಲೆಗಳಿದ್ರೂ ಕೂಡ ಕಡಿಮೆ ಆಗುತ್ತೆ. ನೋಡಿ, ಇಲ್ಲೆಲ್ಲ ಪಿಂಪಲ್ಸ್ ಎಲ್ಲ ಇತ್ತು ನನಗೆ, ಇವಾಗ ತುಂಬಾ ಕಡಿಮೆ ಆಗಿದೆ. ನಾನು ಆಯಿಲು ಕೂಡ ಯೂಸ್ ಮಾಡ್ತೀನಿ, ಈ ಪೌಡರ್ನು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ತುಂಬಾ ಒಳ್ಳೆ ರಿಸಲ್ಟ್ ಬಂದಿದೆ. ಹಾಗೆ ನೀವು ಕೂಡ 7 ಡೇಸ್ ಚಾಲೆಂಜ್ ತಗೊಂಡು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಮೊದಲನೇ ದಿವಸದಿಂದನೂ 7 ಡೇಸ್ವರೆಗೂ ಒಂದೊಂದು ಪಿಕ್ ತೆಗೆದಿಟ್ಕೊಳ್ಳಿ, ಯಾವ ರೀತಿ ಇದೆ, ಏನಾಗಿದೆ, ಸ್ಕಿನ್ನಲ್ಲಿ ವ್ಯತ್ಯಾಸ ಆಗಿದೆ ಇಲ್ವೋ ಅಂದ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ.
ಈ ಪೌಡರ್ನ ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ಪಿಗ್ಮೆಂಟೇಷನ್ ಅಂತೂ ಲೈಫಲ್ಲಿ ಬರಲ್ಲ.
ಹಾಗೆ ಪಿಂಪಲ್ ಕಲೆಗಳು, ಯಾವುದೇ ರೀತಿ ಕಲೆಗಳಿದ್ರೂ ಕೂಡ ಕಡಿಮೆ ಆಗುತ್ತೆ. ನೀವು ರೆಗ್ಯುಲರಾಗಿ ಒಂದು ವಾರಕ್ಕೆ 2 ಸರಿ ಫೇಸ್ ಪ್ಯಾಕಾಗಿ ಯೂಸ್ ಮಾಡ್ಬೋದು. ಇಲ್ಲ ಸ್ನಾನ ಮಾಡುವಾಗ ಡೈಲಿ ಬಾಡಿಗೆ ಅಪ್ಲೈ ಮಾಡಿ ಡೈಲಿ ಯೂಸ್ ಮಾಡ್ತೀವಿ ಅಂದ್ರೂ ಓಕೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.